ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಗರಿಮೆ ಕಂಡ ಕರ್ಮ ಭೂಮಿ ಭರತ ಕಂಡ ನಮ್ಮದೌದು. ಗರಿಮೆ ಕಂಡ ಕರ್ಮ ಭೂಮಿ ಭರತ ಕಂಡ ನಮ್ಮದೌದು. ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಹುಟ್ಟಿ ಬೆಳೆದ ನಾಡಿನಲ್ಲಿ ಗಟ್ಟಿಗೊಳಿಸಿ ನೆಲದ ಬಂಧ ಪಟ್ಟು ಬಿಡದೆ ದುಡಿದು ನೆಲದ ಋಣವ ಸಲ್ಲಿಸಿ. ಹುಟ್ಟಿ ಬೆಳೆದ ನಾಡಿನಲ್ಲಿ ಗಟ್ಟಿಗೊಳಿಸಿ ನೆಲದ ಬಂಧ ಪಟ್ಟು ಬಿಡದೆ ದುಡಿದು ನೆಲದ ಋಣವ ಸಲ್ಲಿಸಿ. ದಿಟ್ಟತನದೊಳೆದುರಿಸುತ್ತ ಮಟ್ಟ ಹಾಕಿ ಶತ್ರುಗಳನ್ನು, ದಿಟ್ಟತನದೊಳೆದುರಿಸುತ್ತ ಮಟ್ಟ ಹಾಕಿ ಶತ್ರುಗಳನ್ನು ನೆಟ್ಟು ರಾಷ್ಟ್ರಧ್ವಜವನೆತ್ತರದೊಳು ಹಾರಿಸಿ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಶೂರತನದಿ ಕಾಡಿ ಮಡಿದ ಧೀರ ಯೋಧರನ್ನು ನೆನೆದು ವೀರವನಿತೆಯರನ್ನು ಮನದಿ ಸ್ಮರಿಸಿಕೊಳ್ಳುವ. ಶೂರತನದಿ ಕಾಡಿ ಮಡಿದ ಧೀರ ಯೋಧರನ್ನು ನೆನೆದು ವೀರವನಿತೆಯರನ್ನು ಮನದಿ ಸ್ಮರಿಸಿಕೊಳ್ಳುವ. ಹಾರುತಿರಲಿ ಕೇತನವದು ತೋರುತಿರಲಿ ವಿಶ್ವದಗಲ, ಹಾರುತಿರಲಿ ಕೇತನವದು ತೋರುತಿರಲಿ ವಿಶ್ವದಗಲ, ತೋರುತಿರಲಿ ವಿಶ್ವದಗಲ ಮೆರೆದು ಹಿರಿಮೆಯ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಗರಿಮೆ ಕಂಡ ಕರ್ಮ ಭೂಮಿ ಭರತ ಕಂಡ ನಮ್ಮದೌದು. ಗರಿಮೆ ಕಂಡ ಕರ್ಮ ಭೂಮಿ ಭರತ ಕಂಡ ನಮ್ಮದೌದು. ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಶರಧಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ.